ಮಹಾನಗರಗಳಲ್ಲಿ ವಾಸಿಸುತ್ತಿರುವ ಜನರಿಗೆ ಸಮಯದ ಅಭಾವ, ಕೆಲಸದ ಒತ್ತಡ, ಸಂಚಾರ ದಟ್ಟಣೆ ಸಮಸ್ಯೆ ಇವೆಲ್ಲದರ ನಡುವೆ ಕಡಿಮೆ ಬೆಲೆಗೆ ವೇಗವಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸಲು ಸಹಾಯಕವಾಗಿದ್ದು ನಮ್ಮ ಮೆಟ್ರೋ ಇದೀಗ ಮತ್ತೊಂದು ಹೊಸ ಹೆಜ್ಜೆಯಿಡಲು ಮುಂದಾಗಿದೆ. ಈ ಕುರಿತು ಒಂದು ವರದಿ. ನಿತ್ಯ ಕೆಲಸ ಕಾರ್ಯಗಳಿಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡುವ ಎಲ್ಲ ವರ್ಗದ ಜನರಿಗೆ ಮೆಟ್ರೋ ರೈಲು ಅನುಕೂಲವಾಗಿದೆ. ಕಡಿಮೆ ಸಮಯ, ಕಡಿಮೆ ಪ್ರಯಾಣ ದರದಲ್ಲಿ ಸುಗಮ ಪ್ರಯಾಣಕ್ಕೆ ನಮ್ಮ ಮೆಟ್ರೋ ಇದೀಗ ಚಾಲಕರಹಿತ ನೂತನ ತಂತ್ರಜ್ಞಾನ ಅಳವಡಿಸಿಕೊಂಡು ಪ್ರಯಾಣಿಕರಿಗೆ ಸೇವೆ ನೀಡಲು ಸಜ್ಜಾಗುತ್ತಿದೆ. ಬೆಂಗಳೂರು ಮೆಟ್ರೋ ರೈಲು ನಿಯಮಿತ ನಿಗಮ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರ ಮಾರ್ಗವಾಗಿ ಚಾಲಕರಹಿತ ಮೆಟ್ರೋ ಪರೀಕ್ಷಾರ್ಥ ಸಂಚಾರ ಯಶಸ್ವಿಯಾಗಿ ನಡೆದಿದೆ. 18.8 ಕಿಲೋಮೀಟರ್ ಉದ್ದದ ಈ ರಸ್ತೆಯಲ್ಲಿ ಪ್ರಾಯೋಗಿಕ ಸಂಚಾರ ನಡೆದಿದ್ದು ತಜ್ಞರ ತಂಡ ಪರಿಶೀಲಿಸಿದೆ. ದೂರದರ್ಶನದೊಂದಿಗೆ ಪ್ರಯಾಣಿಕ ದೇವೇಂದ್ರ, ನೂತನ ಮೆಟ್ರೋ ಸಂಪರ್ಕ ಈ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಈಗಾಗಲೇ ಬೆಂಗಳೂರಿನ ಹಲವು ಭಾಗಗಳಲ್ಲಿ ಮೆಟ್ರೋ ಸಂಚಾರವಿದ್ದು, ಇನ್ನೂ ಕೆಲವು ಕಡೆ ಆರಂಭವಾಗುತ್ತಿರುವುದು ಸಂತಸದ ವಿಷಯ ಎಂದರು.
ನಾವಿಲ್ಲಿ ಈಗ ಹೋಗಿರೋದು ದೊಡ್ಡ ಸಂದ್ರ. ನಾವಿರೋದು ಇಲ್ಲಿ ಕೃಷ್ಣರಾಜಪುರ ಸೈಡು, ಇಂದಿರಾನಗರ್. ನಮಗೂ ತುಂಬ ಅನುಕೂಲ ಇದೆ ಇಲ್ಲಿ ಬರೋದಕ್ಕೆ. ಬಸ್ಸಿಂದ ಬರೋದ್ರಿಂದ ಜಾಸ್ತಿ ಇಲ್ಲಿಗೆ ತುಂಬ ಹತ್ರ ಇದೆ. ಅದು ಮೆಟ್ರೋ ಒಳ್ಳೆಯದು. ಇಷ್ಟು ಟ್ರಾಫಿಕ್ ಒಳಗಡೆ ನಮಗೆ ಒಳ್ಳೆಯದು ಮೆಟ್ರೋ. ಇಷ್ಟು ಎಲ್ಲ ಸೆಕೆಂಡ್ ಸೆಕೆಂಡಲ್ಲಿ ನಾವು ಒಂದು ಸ್ಟೇಷನ್ ಚೇಂಜ್ ಆಗಿ ತಲುಪಿದ್ದೇವೆ.
ಸ್ಥಳೀಯ ಲೋಹಿತ್, ಕಡಿಮೆ ಪ್ರಯಾಣ ದರದಲ್ಲಿ ವೇಗವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಓಡಾಡಲು ಮೆಟ್ರೋ ತುಂಬಾ ಅನುಕೂಲವಾಗಿದೆ. ಸಾರ್ವಜನಿಕರಿಗೆ ವ್ಯವಸ್ಥಿತ ಸೌಲಭ್ಯದೊಂದಿಗೆ ಉತ್ತಮ ಸೇವೆಯನ್ನು ಸಹ ಮೆಟ್ರೋ ನೀಡುತ್ತಿದೆ ಎಂದು ತಿಳಿಸಿದರು.
ಮೆಟ್ರೋ ಸ್ಟೇಷನ್ ಇವಾಗ ಬಂದಮೇಲೆ ತುಂಬ ಉಪಯೋಗ ಆಗುತ್ತೆ. ಹೋಪ್ಫುಲಿ ಬಸ್ ಕಾಯೋ ಅವಶ್ಯಕತೆ ಇರಲ್ಲ, ಆಟೋರ ತೊಂದರೆನೂ ಇರಲ್ಲ ನಮಗೆ. ಅವ್ರು ಡಿಮ್ಯಾಂಡ್ ಮಾಡೋ ಪ್ರೈಸ್ ಕೂಡ ಅವಶ್ಯಕತೆನೂ ಇರೋದಿಲ್ಲ. ಸೊ ಇವಾಗ ಬಂದಿರೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಪಬ್ಲಿಕ್ಗೆಲ್ಲ, ನಾರ್ಮಲ್ ಯೂಸ್ಗೆ.
ಪ್ರಯಾಣಿಕರಾದ ಅನುರಾಧ, ಮೆಟ್ರೋ ಸೇವೆಯಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಕಚೇರಿಗೆ ನಿತ್ಯ ಪ್ರಯಾಣಿಸುವವರಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಇಲ್ಲಿ ರೂಪೆ ನಗರದಲ್ಲಿ ಮೆಟ್ರೋ ಸ್ಟೇಷನ್ ಓಪನ್ ಆಗ್ತಿರೋದು ತುಂಬ ಖುಷಿ ಆಗ್ತಿದೆ. ಓಪನ್ ಆದಮೇಲೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮೆಟ್ರೋ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಬಿಎಲ್ ಯಶವಂತ್ ಚೌಹಾಣ್, ಹಂತ ಹಂತವಾಗಿ ಚಾಲಕರಹಿತ ಮೆಟ್ರೋ ರೈಲಿನ ಪರೀಕ್ಷೆ ನಡೆಯುತ್ತಿದೆ. ಸಾರ್ವಜನಿಕರ ಅನುಕೂಲ, ಸಿಗ್ನಲಿಂಗ್ ಪರೀಕ್ಷೆ, ನಿಲ್ದಾಣಗಳ ಗಮನ ಸೇರಿದಂತೆ ಹೊಸ ರೈಲಿನ ಕಾರ್ಯವಿಧಾನಗಳನ್ನು ಅರಿತು ಶೀಘ್ರ ಸಾರ್ವಜನಿಕ ಸೇವೆಗೆ ಮುಕ್ತಗೊಳಿಸಲಾಗುವುದು ಎಂದು ಹೇಳಿದರು.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಈ ಹಳದಿ ಮಾರ್ಗ ಏನಿದೆ, RV ರೋಡಿಂದ ಮತ್ತು ಬೊಮ್ಮಸಂದ್ರ, ಇದಕ್ಕೆ ನಮ್ಗೆ ಆಲ್ರೆಡಿ ಇವಾಗ ಪ್ರೋಟೋಟೈಪ್ ಟ್ರೈನ್ ನಮ್ಮ ಪ್ರೋಟೋಟೈಪ್ ಟ್ರೈನ್ ಏನು ಬಂದಿದೆ ಅದು ಇವಾಗ ಸುಮಾರು ನಾವು ಆಲ್ರೆಡಿ ಒಂದು 20 ದಿವಸದಿಂದ ಅದು ಟೆಸ್ಟಿಂಗಿಗೆ ಶುರುವಾಗಿದೆ. ಈ ಟೆಸ್ಟಿಂಗಲ್ಲಿ ನಮ್ಮ ಸಿಗ್ನಲಿಂಗು, ಆಮೇಲೆ ಟ್ರ್ಯಾಕ್ಷನ್ನು, ಆಮೇಲೆ ರೋಲಿಂಗ್ ಸ್ಟಾಕಲ್ಲಿ ನಮ್ಮ ಟ್ರೈನುಗಳು ಯಾವ್ಯಾವ ಸ್ಪೀಡಲ್ಲಿ ಹೆಂಗೆ ಬಿಹೇವ್ ಮಾಡುತ್ತೆ ಅದು ನಾವು ಒಂದೊಂದು ಸ್ಪೀಡಲ್ಲಿ ನಾವು ಅದನ್ನು ಟೆಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದ್ರ ಜೊತೆಗೆ ಅದ್ರ ಬ್ರೇಕ್ ಟೆಸ್ಟು ಕೂಡ ನಾವು ಮಾಡ್ತೀವಿ. ಸೊ ಈ ಟೆಸ್ಟಿಂಗ್ಗಳು ಮಾಡಿ ನಮಗೆ ಸುಮಾರು, ಯಾಕಂದರೆ ಇದು ಹೊಸ ರೋಲಿಂಗ್ ಸ್ಟಾಕ್ ಆಗಿದ್ದರಿಂದ ಇದೆಲ್ಲ ಚೆಕ್ ಮಾಡಿದ ಮೇಲೆ ಆ ರಿಪೋರ್ಟ್ ಏನಿದೆ ಅದನ್ನು ರೈಲ್ವೆ ಬೋರ್ಡಿಗೆ ಕಳಿಸಿ ನಮಗೆ BMRCLಗೆ ಹೊಸ ರೋಲಿಂಗ್ ಸ್ಟಾಕ್ ಏನಿದೆ ಅದರದ್ದು ಒಂದು ಟೆಕ್ನಿಕಲ್ ಸ್ಯಾಂಕ್ಷನ್, ಅಂದರೆ ತಾಂತ್ರಿಕ ಅನುಮೋದನೆ ಏನಿದೆ ಅದನ್ನು ಕೊಡ್ತಾರೆ. ಅದು ಕೊಟ್ಟ ನಂತರ ನಮ್ಮ Commissioner of Metro Railway Safety ಅವರು ಏನಿದ್ದಾರೆ ಅವರು ಬಂದ್ಬಿಟ್ಟು ನಮ್ಮ ಪೂರ್ತಿ ಲೈನು RV ರೋಡಿಂದ ಬೊಮ್ಮಸಂದ್ರ ಏನಿದೆ, ಪ್ಲಸ್ ಅದರಲ್ಲಿರುವಂಥ ಸ್ಟೇಷನ್ಗಳು, ಆಮೇಲೆ ಏನೋ ಸಾರ್ವಜನಿಕರಿಗೆ ಅಂದರೆ ಪ್ರಯಾಣಿಕರಿಗೆ ಬೇಕಾಗಿರುವಂಥ ಎಲ್ಲ ಸುರಕ್ಷತೆಗಳು ಇದೆಯಾ ಇಲ್ವಾ ಅಂತ ಎಲ್ಲ ಪರೀಕ್ಷೆ ಮಾಡಿ ತದರ ನಂತರ ಅವರು ಒಂದು ಆಥರೈಸೇಷನ್ ಕೊಡ್ತಾರೆ. ಆವಾಗ ನಾವು ಇದನ್ನು ಜನರು ಓಡಾಟಕ್ಕೆ ಬಿಡ್ತೀವಿ ನಾವು.
ಒಟ್ಟಾರೆ ನೂತನ ಹೆಜ್ಜೆ ಇಡುತ್ತಿರುವ ಮೆಟ್ರೋ ಹಳದಿ ಮಾರ್ಗದಲ್ಲಿ ಸಂಚರಿಸಲು ಸಿದ್ಧವಾಗಿದೆ. ಹೊಸ ಹೊಸ ರೈಲುಗಳು ನಗರಕ್ಕೆ ಆಗಮಿಸಲಿದ್ದು ಪ್ರಯಾಣಿಕರಿಗೆ ಮತ್ತಷ್ಟು ಸೇವೆ ನೀಡಲು ಸಜ್ಜಾಗಿವೆ.